ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ Suresh belavinal. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ತಿಥಿಗಳಿಂದ ಬರುವ ದಗ್ಧರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಥಮ ತಿಥಿಗೆ ತುಲಾ ಮತ್ತು ಮಕರ ದಗ್ಧರಾಶಿಯಾಗಿ ಬರುತ್ತದೆ. ಶುಕ್ರ ಮತ್ತು ಗುರು ಅಧಿಪತಿಯಾಗಿರುತ್ತಾರೆ. ಎರಡನೆಯ ತಿಥಿ ದ್ವಿತೀಯ ತಿಥಿಗೆ ಧನುಸ್ಸು ಮತ್ತು ಮೀನ ದಗ್ಧರಾಶಿಯಾಗಿ ಬರುತ್ತದೆ. ಅದಕ್ಕೆ ಅಧಿಪತಿ ಗುರು ಆಗಿರುತ್ತಾರೆ. ತೃತೀಯ ತಿಥಿಗೆ ಮಕರ ಮತ್ತು ಸಿಂಹ ಅದೇ ದಗ್ಧರಾಶಿಯಾಗಿ ಬರುತ್ತದೆ. ಅದಕ್ಕೆ ಅಧಿಪತಿ ಶನಿ ಮತ್ತು ಸೂರ್ಯ ಆಗಿರುತ್ತಾರೆ. ಚತುರ್ಥಿ ತಿಥಿಗೆ ಕುಂಭರಾಶಿ ಮತ್ತು ವೃಷಭ ರಾಶಿ ದಗ್ಧರಾಶಿಯಾಗಿ ಬರುತ್ತದೆ. ಅದಕ್ಕೆ ಅಧಿಪತಿ ಶುಕ್ರ ಮತ್ತು ಶನಿಯಾಗಿರುತ್ತಾರೆ. ಪಂಚಮಿ ತಿಥಿಗೆ ಮಿಥುನ ಮತ್ತು ಕನ್ಯಾ ದಗ್ಧರಾಶಿಯಾಗಿ ಬರುತ್ತದೆ. ಅದಕ್ಕೆ ಅಧಿಪತಿ ಬುಧ ಆಗಿರುತ್ತಾರೆ. ಷಷ್ಠಿ ತಿಥಿಗೆ ಮೇಷ ಮತ್ತು ಸಿಂಹ ದಗ್ಧರಾಶಿಯಾಗಿ ಬರುತ್ತದೆ. ಅದಕ್ಕೆ ಅಧಿಪತಿ ಕುಜ ಮತ್ತು ಸೂರ್ಯ ಆಗಿರುತ್ತಾರೆ. ಸಪ್ತಮಿ ತಿಥಿಗೆ ಕಟಕ ಮತ್ತು ಧನುಸ್ಸು ದಗ್ಧರಾಶಿಯಾಗಿ ಬರುತ್ತವೆ. ಅದಕ್ಕೆ ಅಧಿಪತಿ ಚಂದ್ರ ಮತ್ತು ಗುರು ಆಗಿರುತ್ತಾರೆ. ಅಷ್ಟಮಿ ತಿಥಿಗೆ ಮಿಥುನ ಮತ್ತು ಕನ್ಯಾ ದಗ್ಧರಾಶಿಯಾಗಿ ಬರುತ್ತವೆ. ಅದಕ್ಕೆ ಅಧಿಪತಿ ಬುಧ ಆಗಿರುತ್ತಾನೆ. ನವಮಿ ತಿಥಿಗೆ ಸಿಂಹ ಮತ್ತು ವೃಶ್ಚಿಕ ದಗ್ಧರಾಶಿಯಾಗಿ ಬರುತ್ತವೆ. ಅದಕ್ಕೆ ಅಧಿಪತಿ ಸೂರ್ಯ ಮತ್ತು ಕುಜ ಆಗಿರುತ್ತಾರೆ. ದಶಮಿ ತಿಥಿಗೆ ಸಿಂಹ ಮತ್ತು ವೃಶ್ಚಿಕ ದಗ್ಧರಾಶಿಯಾಗಿ ಬರುತ್ತವೆ. ಅದಕ್ಕೆ ಅಧಿಪತಿ ಕುಜ, ಸೂರ್ಯ ಮತ್ತು ಕುಜ ಆಗಿರುತ್ತಾರೆ. ಏಕಾದಶಿ ತಿಥಿಗೆ ಧನುಸ್ಸು ಮತ್ತು ಮೀನ ದಗ್ಧರಾಶಿಯಾಗಿ ಬರುತ್ತವೆ. ಅದಕ್ಕೆ ಅಧಿಪತಿ ಗುರು ಆಗಿರುತ್ತಾರೆ. ದ್ವಾದಶಿ ತಿಥಿಗೆ ತುಲಾ ಮತ್ತು ಮಕರ ದಗ್ಧರಾಶಿಯಾಗಿ ಬರುತ್ತವೆ. ಅದಕ್ಕೆ ಅಧಿಪತಿ ಶುಕ್ರ ಮತ್ತು ಶನಿ ಆಗಿರುತ್ತಾರೆ. ತ್ರಯೋದಶಿ ತಿಥಿಗೆ ವೃಷಭ ಮತ್ತು ಸಿಂಹ ದಗ್ಧರಾಶಿಯಾಗಿ ಬರುತ್ತವೆ. ಅದಕ್ಕೆ ಅಧಿಪತಿ ಶುಕ್ರ ಮತ್ತು ಸೂರ್ಯ ಆಗಿರುತ್ತಾರೆ. ಚತುರ್ದಶಿ ತಿಥಿಗೆ ಮಿಥುನ ಮತ್ತು ಕನ್ಯಾ, ಧನುಸ್ಸು ಮತ್ತು ಮೀನ ಈ ನಾಲ್ಕು ರಾಶಿಗಳು ದಗ್ಧರಾಶಿಗಳಾಗಿ ಬರುತ್ತವೆ. ಇದಕ್ಕೆ ಅಧಿಪತಿ ಬುಧ ಮತ್ತು ಗುರು ಆಗಿರುತ್ತಾರೆ. ಯಾರು ಅಮಾವಾಸ್ಯೆಯಲ್ಲಿ ಹುಟ್ಟಿರುತ್ತಾರೋ ಮತ್ತು ಹುಣ್ಣಿಮೆಯಲ್ಲಿ ಹುಟ್ಟಿರುತ್ತಾರೆ ಇವರಿಗೆ ದಗ್ಧರಾಶಿಗಳು ಇರುವುದಿಲ್ಲ. ದಗ್ಧರಾಶಿಗಳು ಅಂದರೆ ದಗ್ಧರಾಶಿಗಳ ಅಧಿಪತಿಗಳು 3, 6, 8, 12ರಲ್ಲಿ ದುಸ್ಥಾನದಲ್ಲಿದ್ದಾಗ ಅವರು ಶುಭ ಫಲವನ್ನೇ ಕೊಡುತ್ತಾರೆ. ನಿಮ್ಮ ಜಾತಕದ ಯೋಗಕಾರಕರಾಗಿ ಅವರೇನಾದರೂ ದಗ್ಧರಾಶಿಯಲ್ಲಿದ್ದಾಗ ಅವರು ಶುಭ ಫಲ ಕೊಡಲು ಶಕ್ತಿ ಇರುವುದಿಲ್ಲ. ಅವರು ಬಲಹೀನನಾಗಿರುತ್ತಾರೆ ಮತ್ತು ಅವರಿಗೆ ಬಲ ಇರುವುದಿಲ್ಲ. ಅದಕ್ಕಾಗಿ ಇದನ್ನು ನಾವು ಜಾತಕ ನೋಡುವಾಗ ಯಾವುದು ದಗ್ಧರಾಶಿಗಳು ಎಂದು ತಿಳಿದುಕೊಂಡು ನೋಡಿ ಫಲ ನಿರ್ಣಯ ಮಾಡಬೇಕು. ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ದಗ್ಧರಾಶಿಗಳು, ಯಾರು ಅಧಿಪತಿಗಳೆಂದು ನೋಡಿ ಅದನ್ನು ತೀರ್ಮಾನಿಸಿಕೊಳ್ಳಬೇಕು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ.